ಸಾಕಂದವ ಸಾವುಕಾರ, ಬೇಕಂದವ ಬಿಕಾರಿಲೆ ಸುಳೆತಮ್ಮ. ಹತ್ತಿದರೆ ಇಳಿಲಾರದಂಥ ತೇರು ಹತ್ತಬೇಕಲೇ ಸುಳೆತಮ್ಮ. ಹೀಗೆ ಅಜ್ಜನವರ ವಾಣಿಯಂತೆ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕು ಸುಕ್ಷೇತ್ರ ಉಣಕಲ್ನ ಸಮಕಾಲೀನ ಮಹಾತ್ಮರಾದ ಹಠಯೋಗಿ ಸದ್ಗುರು ಶ್ರೀ ಸಿದ್ದಪ್ಪಜ್ಜನವರ 104ನೇ ವರ್ಷದ ಪುಣ್ಯಾರಾಧನೆಯು ಸಾವಿರಾರು ಭಕ್ತರ ಮಧ್ಯೆ ರಥೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗಿದೆ. ಪ್ರತಿ ವರ್ಷವೂ ಯುಗಾದಿಯ ಪಾಡ್ಯದಂದು ಜರುಗುವ ಸಿದ್ದಪ್ಪಜ್ಜನವರ ಈ ಜಾತ್ರೆಗೆ ವಾದ್ಯ ಮೇಳದೊಂದಿಗೆ ಭಕ್ತರು ರಥಕ್ಕೆ ಉತ್ತತ್ತಿ ಹಾರಿಸುತ್ತಾ ಅಜ್ಜನ ಆಶೀರ್ವಾದ ಪಡೆದರು. ಹೀಗೆ 5 ದಿನಗಳ ಕಾಲ ಜಾತ್ರೆಯಲ್ಲಿ ದೇಶೀಯ ಆಟಗಳಾದ ಬಯಲು ಜಂಗಿ ಕುಸ್ತಿ, ರಾಜ್ಯ ಮಟ್ಟದ ಎತ್ತುಗಳೊಂದಿಗೆ ಖಾಲಿ ಗಾಡಿ ಓಡಿಸುವ ಸ್ಪರ್ಧೆಯನ್ನ ಆಯೋಜಿಸಲಾಗಿದೆ. ಹೀಗೆ ಉಣಕಲ್ ಸಿದ್ದಪ್ಪಜ್ಜನ ಜಾತ್ರೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾವಿರಾರು ಭಕ್ತರ ಮಧ್ಯದಲ್ಲಿ ರಥೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗಿತು. Bureau report Basavaraj Chandrashekar Gokavi, Kannada Janashree news, Hubballi.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.